Everyone, welcome back to my YouTube channel. So ನಾನು ನಿಮಗೆ ಇವತ್ತು ಎರಡು work from home job update ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ನಾನು ಈ ವಿಡಿಯೋದಲ್ಲಿ ಕಂಪ್ಲೀಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಹೆಂಗೆ ಅಪ್ಲೈ ಮಾಡೋದು ಅಂತೆಲ್ಲ ಹೇಳ್ಬಿಟ್ಟು. ಸೊ ಎಲ್ಲರೂ ವಿಡಿಯೋನ ಕೊನೆವರೆಗೂ ನೋಡಿ. ಮತ್ತು ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನೀಡಿರೋರ್ಗೂ ಶೇರ್ ಮಾಡಿ. ಸೊ ವಿಡಿಯೋದಲ್ಲಿ ಮುಂದೆ ಹೋಗೋಕ್ಕೂ ಮುಂಚೆ ಈ ಏನೇ ವಿಡಿಯೋ ಮಾಡ್ತಾಯಿದ್ರು ಇದು ಪಬ್ಲಿಕ್ಲಿ ಅವೈಲೇಬಲ್ ವೆಬ್ಸೈಟಿಂದ ತೊಗೊಂಡು ನಾನು ಇನ್ಫಾರ್ಮೇಷನ್ ಕೊಡ್ತಾ ಇರೋದನ್ನು. So be aware of scammers. ನೀವು ಯಾವುದೇ ಜಾಬ್ಗೆ ಅಪ್ಲೈ ಮಾಡೋಕ್ಕೂ ಮುಂಚೆ ಒಂದ್ಸಲ ವೆರಿಫೈಡ್ ಮಾಡಿನೇ ಕೂಡ ಅಪ್ಲೈ ಮಾಡಿ, ಇವನ್ ಯಾವುದೇ ಜಾಬ್ ಅಪ್ಡೇಟ್ ಕೊಟ್ರು. ಸೊ ಯಾರಿಗೂ ರಿಕ್ರೂಟ್ಮೆಂಟ್ ಪ್ರೊಸೆಸಲ್ಲಿ ಒಂದು ರೂಪಾಯಿನೂ ಕೂಡ ಕೊಡಬೇಡಿ. ಇದು ಓನ್ಲಿ ಫಾರ್ ಎಜುಕೇಷನ್ ಪರ್ಪಸ್ ಆಗಿರುತ್ತೆ. ಸೊ ನೀವು ಬೇಕಾದ್ರೆ ಇಲ್ಲಿ ವೆರಿಫೈಡ್ ವೆಬ್ಸೈಟಿಂದ ಇನ್ಫಾರ್ಮೇಷನ್ ತೊಗೊಂಡು ಕೊಡ್ತಾ ಇರೋದು. ಸೊ ಈಗ ವಿಡಿಯೋದಲ್ಲಿ ಮುಂದೆ ಹೋಗಿ ಒಂದೊಂದೇ ಜಾಬ್ದು ರಿಕ್ವೈರ್ಮೆಂಟ್ ನೋಡೋಣ. ಫಸ್ಟ್ ಕಂಪ್ನಿ ಬಂದ್ಬಿಟ್ಟು ರಿಯಲ್ ಅಂತ ಹೇಳ್ಬಿಟ್ಟು ಇವರು ಮಾರ್ಟೇಜ್ ಸಪೋರ್ಟ್ ಸ್ಪೆಷಲಿಸ್ಟ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಇದು ಇಂಡಿಯಾ ಲೊಕೇಶನು, ರಿಮೋಟ್ ಪೊಸಿಷನ್ ಆಗಿರುತ್ತೆ. ಫುಲ್ ಟೈಮ್ ರೋಲ್ಗೆ ರಿಮೋಟ್ ಪೊಸಿಷನ್ಗೆ ಹೈಯರ್ ಮಾಡ್ತಾ ಇರೋದು. ಸೊ ಈ ಕಂಪ್ನಿ ಬಗ್ಗೆ ನೋಡೋದಾದರೆ, Real is fast growing national real estate brokerage powered by technology ಅಂತಂದರೆ ಇದೊಂದು ರಿಯಲ್ ಎಸ್ಟೇಟು ಕಂಪ್ನಿ ಆಗಿರುತ್ತೆ. ಸೊ ಈ ಕರೆಂಟ್ಲಿ ಆಪರೇಟಿಂಗ್ ಯಾವ್ಯಾವ ಕಂಟ್ರೀಲಿದೆ ಅಂದರೆ ಯು ಎಸ್ ಇದೆ, ಕೆನಡಾ ಇದೆ, ಇಂಡಿಯಾದಲ್ಲಿದೆ ಮತ್ತು ಕೊಲಂಬಿಯಾದಲ್ಲಿ ಕೂಡ ಇದೆ. ಸೊ ಟು ತೌಸಂಡ್ ಫೋರ್ಟೀನಲ್ಲಿ ಫೌಂಡ್ ಆಗಿರೋದಂತೆ. ಸೊ ಇದು ರಿಯಲ್ ಎಸ್ಟೇಟ್ ಇಂಡಸ್ಟ್ರಿ ಬ ಇರೋದು ಕಂಪ್ನಿ. ಸೊ ಇದು almost two hundred to five hundred ತೌಸಂಡ್ವರೆಗೂ employees ಕೂಡ ವರ್ಕ್ ಮಾಡ್ತಾ ಇದ್ದಾರೆ ಆಲ್ ಓವರ್ ಗ್ಲೋಬಲಿ. ಸೊ ಇದು ವರ್ಕಿಂಗ್ ಸ್ಕೆಡ್ಯೂಲ್ ಬಂದ್ಬಿಟ್ಟು ಸಿಕ್ಸ್ ತರ್ಟಿಯಿಂದ ತ್ರೀ ತರ್ಟಿ ಮಾರ್ನಿಂಗ್ ಇರುತ್ತೆ, ನೈಟ್ ಶಿಫ್ಟ್ ಇರುತ್ತೆ. ಸೊ ನೀವು ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡ್ಕೊಳ್ಳಿ. ಇದು ನೈಟ್ ಶಿಫ್ಟು ಓಕೆ ಇರೋರು. ಮತ್ತು ಇಲ್ಲಿ ಜಾಬ್ ಸಮರಿ ನೋಡೋದಾದರೆ, we are seeking highly organized and detail focused support specialist to assist in the preparation, review and coordination of mortgage loans files throughout the lending process. ಅಂತಂದರೆ ಏನಾರ ಲೋನ್ಗೆ ಅಪ್ಲೈ ಮಾಡಿರ್ತಾರೆ ಅಂದ್ಕೊಳ್ಳಿ, ಇವಾಗ ಒಂದು ಆ ಜಾಗನ ಮಾರ್ತಾ ಇರ್ತೀವಿ ಅಂದ್ಕೊಳ್ಳಿ. ಸೊ ಅವ್ರದ್ದು ಏನಾದರೂ ಬಿಫೋರ್ ಏನಾದ್ರು ಲೋನ್ ಇದೆನಾ ಇಲ್ಲ ಕ್ಲಿಯರ್ ಮಾಡಿಲ್ವಾ, ಕ್ರೆಡಿಟ್ ಕೋಡ್ ಕ್ರೆಡಿಟ್ ಕಾರ್ಡ್ದು ಮತ್ತು ಇದು ಲೋನ್ ಏನಾರ ಇದೆನಾ ಅಂತ ಎಲ್ಲ ಕೂಡ ಚೆಕ್ ಮಾಡಬೇಕಾಗುತ್ತೆ. This role involving supporting loan officer, underwriters and processor by ensuring all the required documentation is accurate. ಅವ್ರೇನೇ document ಕೊಟ್ಟಿದ್ರು ಸೊ ಎಲ್ಲ ಕರೆಕ್ಟಾಗಿದೆ ಅಂತ ನಾವು ವೆರಿಫೈ ಮಾಡಬೇಕು. ಈಗ ನಾನು ಈಗ ಲ್ಯಾಂಡ್ ಬೈಯರೇ ಬೇರೆ ಇರ್ತಾರೆ, ಲ್ಯಾಂಡ್ ಲಾರ್ಡರೇ ಬೇರೆ ಇರ್ತಾರೆ. ಸೊ ಅವ್ರ ಹತ್ರ ತಗೊಂಡು ನಾನು ಲೋನ್ಗೆ ಅಪ್ಲೈ ಮಾಡಬೇಕಾದ್ರೆ ಆ ಜಾಗದಲ್ಲಿ ಏನಾದರೂ ಬಿಫೋರ್ ಲೋನ್ ಇದೆಯೋ, ಡಿಸ್ಪ್ಯೂಟ್ ಇದೆಯಾ ಅನ್ನೋದೆಲ್ಲ ನಾವು ವೆರಿಫೈ ಮಾಡಬೇಕಾಗಿರುತ್ತೆ. ಸೊ ಇಲ್ಲಿ ಅಂತಂದರೆ ಇವ್ರ ಮುಖಾಂತರ ತಗೊಂಡ್ರೆ ಅದು ಆ ಪ್ರೋಸೆಸ್ ಎಲ್ಲ ಇವರೇನೆ ನೋಡ್ಕೋತಾರೆ. ಸೊ ನಾವೇನೋ ತಲೆ ಕೆಡಿಸ್ಕೊಳ್ಳೋಂಗಿಲ್ಲ, ಲೋನು ಕೂಡ ಇವರೇನೆ ಮಾಡಿಸ್ಕೊಡ್ತಾರೆ. ಆದರೆ ಇದು ಯು ಎಸ್ ಕೆನಡಾದಲ್ಲಿರೋದು ರಿಯಲ್ ಎಸ್ಟೇಟ್ ಬಿಸ್ನೆಸ್ಸು. ಇಲ್ಲಿ the ideal candidate will have a strong communication skills ಇರಬೇಕು, keen eye for the detail and ability to manage multiple task ಅಂತೆ. ಸೊ ಇಲ್ಲಿ ಮತ್ತು ನಾ ರೋಲ್ಸ್ ಆ್ಯಂಡ್ ರೆಸ್ಪಾನ್ಸಿಬಿಲಿಟೀಸ್ ಏನಂತಂದರೆ maintain clear and professional communication with the internal team and external team ಅಂತೆ. ಸೊ ಒಳ್ಳೆ ಕಮ್ಯುನಿಕೇಷನ್ ಕೂಡ ಇಟ್ಕೊಂಡಿರ್ಬೇಕು ನಾವಿಲ್ಲಿ. Address questions, concern or issue in a timely and effectively manners ಮತ್ತು ensure smooth work flow, collaboration ಕೂಡ ಇರಬೇಕು, ಒಳ್ಳೆ ಕೊಲಾಬ್ರೇಷನ್ ಕೂಡ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು maintain accurate, well organised and up to date record of operational compliance ಅಂತಂದರೆ ಇದುವರೆಗೂ ಏನೇನು ಡಾಕ್ಯುಮೆಂಟ್ನ ವೆರಿಫೈ ಮಾಡಿದ್ದೀರಾ ಅದನ್ನೆಲ್ಲ ನಾವು ಒಂದು ಫೈಲ್ ಮಾಡಿ ಕೂಡ ಇಡಬೇಕು ಅಂತ ಹೇಳ್ತಾರೆ ಇಲ್ಲಿ. ಮತ್ತು ensure documentation standard meet regularity. ಮತ್ತು ಆ ಡಾಕ್ಯುಮೆಂಟ್ ಏನಾರು ರಿಸೀವ್ ಮಾಡ್ಕೊಂಡಿರ್ತೀವಲ್ಲ, ಸೊ ನಾವು ನಮ್ಮ ಸ್ಟ್ಯಾಂಡರ್ಡ್ಗೂ ಅವ್ರಿಗೂ ಏನಾರ ಮಿಸ್ ಮ್ಯಾಚ್ ಇದೆನಾ, ಏನಾದ್ರು ರಾಂಗ್ ಇದೆನಾ ಅನ್ನೋದನ್ನ ವೆರಿಫೈ ಮಾಡಬೇಕಾಗಿತ್ತು ಇಲ್ಲಿ. ಮತ್ತು ಇಲ್ಲಿ regular assess and refine operation process ಮತ್ತು ಫೀಡ್ಬ್ಯಾಕ್ ಫೀಡ್ಬ್ಯಾಕ್ಗಳನ್ನ ಕೂಡ ತಗೋತಾನೆ ಇರಬೇಕು. ಮತ್ತು ಇಲ್ಲಿ ಲೋನ್ ಪ್ರೊಸೆಸಿಂಗ್ ಬಂದರೆ support post closing activities including audits and processing ಅಂತಂದರೆ ಪೋಸ್ಟ್ ಅಂತಂದರೆ ಎಷ್ಟೊಂದು ಜನ ಹೌಸಿಂಗ್ ಲೋನ್ ತೊಗೊಂಡು ಲೋನ್ ತೊಗೊಂಡು ಕಟ್ತಾ ಇರಲ್ವಲ್ಲ, ಸೊ ಅದಕ್ಕೆಲ್ಲ ನಾವು ಸಪೋರ್ಟ್ ಮಾಡಬೇಕು. ಲೋನ್ ಕಟ್ಟೋಕ್ಕೆ ಕಸ್ಟಮರ್ಸ್ಗಳಿಗೆಲ್ಲ ಕಾಲ್ ಮಾಡಿ ನಮಗೆ ಕಟ್ಟಿ ಲೋನ್ನ ಅಂತೆಲ್ಲ ಹೇಳ್ ಹೇಳ್ಬೇಕಾಗಿರುತ್ತೆ. ಮತ್ತು ಇಲ್ಲಿ ನೋಡೋದಾದರೆ ಕರೆಕ್ಟ್ ಎನಿ ಎರರ್ಸ್ ಏನಾರ ಇದ್ದರೆ ಲೋನ್ ಅಪ್ಲಿಕೇಶನಲ್ಲಿ ಅದನ್ನ ಕರೆಕ್ಟ್ ಕೂಡ ಮಾಡಬೇಕಾಗಿರುತ್ತೆ. ಮತ್ತು post closing activities including audit ಏನಾರ ಇದ್ದರೆ ನಾವು ಅದನ್ನ ಹೆಲ್ಪ್ ಮಾಡಬೇಕು. ಮತ್ತು ಡಾಕ್ಯುಮೆಂಟೇಷನ್ ಥರ್ಡ್ ಪಾರ್ಟಿ ಅಂತಂದರೆ ವೆಂಡರ್ಸ್ ಕಡೆಯಿಂದ ಡಾಕ್ಯುಮೆಂಟೇಷನ್ ಎಲ್ಲ ಕಲೆಕ್ಟ್ ಮಾಡ್ಕೋಬೇಕಾಗಿರುತ್ತೆ. ಮತ್ತು ಇಲ್ಲಿ communicate with the processor and underwriter regarding the missing or incorrect documentation. ಈ ಥರ ಏನಾದರೂ ಡಾಕ್ಯುಮೆಂಟೇಷನ್ ಕರೆಕ್ಟ್ ಇಲ್ಲ ಅಂತಂದರೆ, ಇನ್ಕರೆಕ್ಟ್ ಇದ್ದರೆ, ಸೊ ವೆಂಡರ್ ಹತ್ರ ಅಥವಾ ಯಾರು ಡಾಕ್ಯುಮೆಂಟ್ ಮಾಡಿರ್ತಾರೆ ಆಡಿಟರ್ಸ್ ಹತ್ರ ಅದು ನಾವು ಡಾಕ್ಯುಮೆಂಟ್ನ ಇಸ್ಕೋಬೇಕಾಗಿರುತ್ತೆ. ಮತ್ತು ಇಲ್ಲಿ ಆರ್ಗನೈಸ್ಡ್ ಆಗಿ ವರ್ಕ್ ಮಾಡಬೇಕು ಅಂತ ಕೂಡ ಮೆನ್ಷನ್ ಮಾಡಿದ್ದಾರೆ. ಇನ್ನು ಏನು ಸ್ಕಿಲ್ಸ್ ಬೇಕು, ರಿಕ್ವೈರ್ಡ್ ಇದೆ ಈ ಜಾಬ್ಗೆ ಅಂದರೆ ಇಲ್ಲಿ ಲೋನ್ ಪ್ರೊಸೆಸಿಂಗ್ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್ ಬಗ್ಗೆ ನಾಲೆಜ್ ಇರಬೇಕು. ಮತ್ತು strong attention to details and accuracy and ಅಕ್ಯುರೇಟಾಗಿ ಕೂಡ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಕಮ್ಯುನಿಕೇಷನ್ ಸ್ಕಿಲ್ಸ್ ಮ್ಯಾಂಡೇಟರಿ ಇದೆ ಈ ಜಾಬಲ್ಲಿ. ಮತ್ತು ability to multi task and meet deadline in fast paced environment ಅಂತಂದರೆ ಡೆಡ್ಲೈನ್ಸ್ಗಳನ್ನೆಲ್ಲ ಬೇಗ ಮೀಟ್ ಮಾಡಬೇಕು, ಆ ಥರ ವರ್ಕ್ ಮಾಡಬೇಕು. ಮೈಕ್ರೋಸಾಫ್ಟ್ ಆಫೀಸ್ ಪ್ರಾಡಕ್ಟ್ ನಾಲೆಡ್ಜ್ ಇರಬೇಕು ಅಂತಂದರೆ ಎಕ್ಸೆಲ್ಲು ಮತ್ತು ವರ್ಡ್ ಎಲ್ಲ ಯೂಸ್ ಮಾಡೋಕ್ಕೆ ಬರಲೇಬೇಕು, ಮ್ಯಾಂಡೇಟರಿ. ಮತ್ತು ಇಲ್ಲಿ ಸ್ಟ್ರಾಂಗ್ ಆರ್ಗನೈಸೇಷನ್ ಸ್ಕಿಲ್ಸ್ ಕೂಡ ಇರಬೇಕು ಅಂತ ಹೇಳಿದ್ದಾರೆ. ಮತ್ತು ಟೀಮ್ ಟೀಮ್ ಅಂಡರ್ ಟೀಮಲ್ಲಿ ವರ್ಕ್ ಮಾಡೋ ಥರ ಪರ್ಸನ್ ಆಗಿರಬೇಕು. ಇನ್ನು ಎಜುಕೇಷನ್ ಕ್ವಾಲಿಫಿಕೇಷನ್ ಬರೋದ ನೋಡೋದಾದರೆ ಇಲ್ಲಿ ಬ್ಯಾಚುಲರ್ಸ್ ಡಿಗ್ರಿ ಮ್ಯಾಂಡೇಟರಿ ಇದೆ. ಸೊ ಎನಿ ಡಿಗ್ರಿ ಅಂದರೆ B A, B Com, B S C any ಆಗಿರೋರು ಕೂಡ ಅಪ್ಲೈ ಮಾಡ್ಬೋದು. ಮತ್ತು ಇಲ್ಲಿ strong organisation and project management skills ಕೂಡ ಇದ್ದರೆ ಬೆನಿಫಿಟೆಡ್ ಅಂತ ಕೂಡ ಹೇಳಿದ್ದಾರೆ. ಮತ್ತು ಇಲ್ಲಿ ಚೇಂಜಿಂಗ್ ಎನ್ವಿರಾನ್ಮೆಂಟ್ ಅಂತಂದರೆ ಎವಾಲ್ವಿಂಗ್ ಎನ್ವಿರಾನ್ಮೆಂಟ್ ಇರುತ್ತೆ, ನ್ಯೂ ನ್ಯೂ ಟೆಕ್ನಾಲಜಿಗಳನ್ನ ಅಡಾಪ್ಟ್ ಕೂಡ ಮಾಡ್ಕೋತಾ ಇರಬೇಕು.
ಇಲ್ಲಿ proficiency in using computer system like Microsoft Office suites ಅಂತಂದರೆ ಶೇರ್ ಪಾಯಿಂಟ್ ಆಗಲಿ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಲಿ, ಇದೆಲ್ಲ ಮಾಡೋಕ್ಕೆ ನಮಗೆ ಬರಬೇಕು ಅಂತ ಕೂಡ ಹೇಳಿದ್ದಾರೆ. ಇನ್ನು ಈ ಜಾಬ್ಗೆ ಹೆಂಗೆ ಅಪ್ಲೈ ಮಾಡೋದು ಅಂತಂದರೆ, ನಾನು ಈ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಸೊ ಇಂಟ್ರೆಸ್ಟ್ ಇರೋರೆಲ್ಲ ನೋಡಿಕೊಂಡು ಅಪ್ಲೈ ಮಾಡಿ. ಇದು ಈಸಿನೇ ಇದೆ ಜಾಬ್ಗೆ ಅಪ್ಲೈ ಮಾಡೋದು. ಸೊ ಈಗ ಸೆಕೆಂಡ್ ಜಾಬ್ ನೋಡೋಣ. ಸೆಕೆಂಡ್ ಕಂಪ್ನಿ ಬಂದುಬಿಟ್ಟು Infosys ಅವರು. Infosys B P M ಅವರು ಕಸ್ಟಮರ್ ಸಪೋರ್ಟ್ ಎಕ್ಸಿಕ್ಯೂಟಿವ್ ರೋಲ್ಗೆ ಹೈಯರ್ ಮಾಡ್ತಿದ್ದಾರೆ. ಜಸ್ಟ್ ಫಿಫ್ಟಿ ಮಿನಿಟ್ಸ್ ಆಗಿದೆ ಈ ವಿಡಿಯೋ ಮಾಡಬೇಕಾದ್ರೆ ಈ ರೋಲ್ಗೆ ಹೈಯರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಇದು ಆನ್ ಸೈಟ್ ಬ್ಯಾಂಗ್ಳೂರಲ್ಲಿ ಇರುತ್ತೆ ಲೊಕೇಶನು. ಸೊ ಇಂಟ್ರೆಸ್ಟ್ ಇರೋರು ಅಪ್ಲೈ ಮಾಡ್ಕೊಳ್ಳಿ. ಇಲ್ಲಿ ರಿಕ್ರೂಟರ್ ನೇಮ್ ಕೂಡ ಕೊಟ್ಟಿದ್ದಾರೆ. ಇವರು ಕನೆಕ್ಷನ್ ಕಳಿಸಿ ಮತ್ತು ನಿಮ್ಮದು ಪ್ರೊಫೈಲು ಅಂತಾರೆ, ರೆಸ್ಯೂಮೆ, ಈ ರೋಲ್ದೆಲ್ಲ ಕಳಿಸಿ, ನಿಮ್ಮದು ಸ್ಕಿಲ್ಸ್ ಮ್ಯಾಚ್ ಆಗ್ತಿದೆ ಅಂತ ಕೂಡ ಇವ್ರ ಜೊತೆ ಕಮ್ಯುನಿಕೇಟ್ ಕೂಡ ಮಾಡ್ಬೋದು. ಸೊ ಇನ್ನು ನೋಡೋದಾದ್ರೆ, ಇವ್ರು ಯಾವ ಥರ ಕ್ಯಾಂಡಿಡೇಟ್ನ ನೋಡ್ತಿದ್ದಾರೆ ಅಂದರೆ, "We are seeking dedicated and articulate customer support executive to join our Bengaluru team." So Bengaluru team ಅವ್ರನ್ನಾಗೆ ನೋಡ್ತಾ ಇದ್ದಾರೆ. The role is ideal for individual who are passionate about delivering exceptional customer service ಅಂತಾರೆ. ಕಸ್ಟಮರ್ ಸರ್ವಿಸ್ ಎಕ್ಸೆಪ್ಷನಲ್ ಆಗಿ ಯಾರು ಕೊಡ್ತಾರೆ, ಆ ಥರ ನೋಡ್ತಾ ಇದ್ದಾರೆ. ಲೈಕ್ ಇಲ್ಲಿ ಕೀ ರೆಸ್ಪಾನ್ಸಿಬಿಲಿಟೀಸ್ ನೋಡೋದಾದ್ರೆ, ಈ ಜಾಬಲ್ಲಿ respond to customer in enquiry via phone, email and chat professional and timely manner ಅಂತ ಅಂದರೆ, ಕಸ್ಟಮರ್ಸ್ ಕಡೆಯಿಂದ ಕಾಲ್ ಬಂದರೆ ನಾವು ಅವ್ರಿಗೆ ಆನ್ಸರ್ ಕೂಡ ಮಾಡಬೇಕಾಗಿರುತ್ತೆ. ಸೊ ಟೈಮ್ಲಿ ಮತ್ತು provide accurate information and effective solution to customer issue ಅಂತಂದರೆ, ಏನು ಅಕ್ಯುರೇಟಾಗಿ ನಾವು ಕೂಡ ಆನ್ಸರ್ ಮಾಡಬೇಕು. ಇಲ್ಲ ನಂಗೆ ಗೊತ್ತಿಲ್ಲ ಅಂದರೆ ನೆಕ್ಸ್ಟ್ ಲೆವೆಲ್ಗೆ ಎಸ್ಕಲೇಟ್ ಮಾಡಿ, ಬಟ್ ರಾಂಗ್ ಎಲ್ಲ ನಾವು ಅವ್ರಿಗೆ ಗೈಡ್ ಮಾಡಬಾರ್ದು ಇಲ್ಲಿ. ಮತ್ತು collaborate with the internal teams to ensure seamless service delivery. Internal team ಜೊತೆನೂ ಕೂಡ ಚೆನ್ನಾಗಿ ಕಮ್ಯುನಿಕೇಷನ್ ಇಟ್ಕೊಂಡಿರಬೇಕು ನಾವಿಲ್ಲಿ. ಮತ್ತು ಕಸ್ಟಮರ್ ಸ್ಯಾಟಿಸ್ಫ್ಯಾಕ್ಷನ್ ಮತ್ತು ಕಸ್ಟಮರ್ ಸರ್ವಿಸ್ ಕ್ವಾಲಿಟಿನ ಹೈ ಸ್ಟ್ಯಾಂಡರ್ಡಾಗಿ ಕೂಡ ಕೌಂಟ್ ಮಾಡ್ಕೊಂಡಿರ್ಬೇಕು ಅಂತ ಕೂಡ ಹೇಳಿದ್ದಾರೆ. ಇನ್ನು ರಿಕ್ವೈರ್ಡ್ ಕ್ವಾಲಿಫಿಕೇಷನ್ ಏನು ಕೇಳಿದ್ದಾರೆ ಅಂತ ಅಂದರೆ, verbal and written communication skills ಇರಬೇಕು. ಮತ್ತು ಗ್ರಾಮರ್, ಇಂಗ್ಲೀಷ್ ಗ್ರಾಮರ್ ಮತ್ತು ಪ್ರೊಫೆಷನ್ಸ್ ಮಾತ್ರ ಚೆನ್ನಾಗಿರ್ಬೇಕು. ಇಂಗ್ಲೀಷ್ ಬರಲೇಬೇಕು ಇಲ್ಲೂ. ಮತ್ತು ಇಲ್ಲಿ ರೊಟೇಷ್ನಲ್ ಶಿಫ್ಟ್ ಇರುತ್ತೆ, ಇವನ್ ನೈಟ್ ಶಿಫ್ಟ್ ಇರುತ್ತೆ. ಅದರಲ್ಲಿ ವರ್ಕ್ ಮಾಡೋಕ್ಕೆ ನೀವು ರೆಡಿ ಇದ್ದರೆ ಮಾತ್ರ ಅಪ್ಲೈ ಮಾಡಿ ಅಂತ ಹೇಳಿದ್ದಾರೆ. Ability to successfully complete two months campus training program ಅಂತಂದರೆ, ಟ್ರೈನಿಂಗ್ ಕೂಡ ಇವರು ಪ್ರೊವೈಡ್ ಮಾಡ್ತಿದ್ದಾರೆ. ಸೊ ಟೂ ಮಂತ್ಸ್ ಟ್ರೈನಿಂಗ್ ಆದಮೇಲೆ ನಮಗೆ ಜಾಬ್ ಕೂಡ ಇರೋದು. ಆ ಟ್ರೈನಿಂಗ್ ಆದಮೇಲೆ Infosys ಅವ್ರ ಕಡೆಯಿಂದ ಟೆಸ್ಟ್ ಇರುತ್ತೆ. ಆ ಟೆಸ್ಟ್ನ ಕ್ಲಿಯರ್ ಮಾಡಿದ್ರೆ ಅಷ್ಟೇ ನೆಕ್ಸ್ಟ್ ನಮ್ಮನ್ನ ಪ್ರೋಸೆಸ್ ಮಾಡೋದು. ಚಾನ್ಸ್ ಕೊಟ್ಟಿರೋ ಬಿಫೋರು, ಬಟ್ ಇವಾಗ ಡೌಟ್ ಇದೆ. ಬಟ್ ಆ ಟ್ರೈನಿಂಗಿಗೆ ಸೆಲೆಕ್ಟ್ ಆದರೆ ನೀವು ಚೆನ್ನಾಗಿ ಪರ್ಫಾರ್ಮ್ ಮಾಡಬೇಕು ಅದಾದಮೇಲೂ ಟೆಸ್ಟ್ಗೆ. ಮತ್ತು ಇಲ್ಲಿ ಕಸ್ಟಮರ್ ಸಪೋರ್ಟ್ ಏನಾದ್ರು ಎಕ್ಸ್ಪೀರಿಯನ್ಸ್ ಇದ್ದರೆ ಬೆನಿಫಿಟೆಡ್, ಬಟ್ not mandatory ಅಂತ ಹೇಳಿದ್ದಾರೆ. ಇಲ್ಲಿ ಬ್ಯಾಚುಲರ್ಸ್ ಡಿಗ್ರಿ ಆಗಿರಬೇಕು, ಇಲ್ಲಿನೂ ಡಿಗ್ರಿ ಕಂಪಲ್ಸರಿ.
ಮತ್ತು ಇಲ್ಲಿ ಕೊಲ್ಯಾಬ್ರೇಟಿವ್ ಆ್ಯಂಡ್ ವರ್ಕ್ ಕಲ್ಚರ್ ಇದೆ. ಮತ್ತು ಇಲ್ಲಿ ಇಂಟ್ರೆಸ್ಟೆಡ್ ಕ್ಯಾಂಡಿಡೇಟ್ ಇಲ್ಲಿ ರೆಸ್ಯೂಮೆ ಅಂತಂದರೆ ಒಂದಷ್ಟು ಒಂದು ಇಮೇಲ್ I D ಕೂಡ ಕೊಟ್ಟಿದ್ದಾರೆ. ಇವ್ರಿಗೆ ಬೇಕಾದ್ರೆ ನೀವು ಶೇರ್ ಮಾಡ್ಬೋದು ಡೈರೆಕ್ಟಾಗಿ ಇಮೇಲ್ ಅಂತಂದರೆ ನಿಮ್ಮ ರೆಸ್ಯೂಮೆನ. ನಾನು ಈಗ ಅಪ್ಲೈ ಲಿಂಕ್ನು ಕೂಡ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಇಂಟ್ರೆಸ್ಟ್ ಇರೋರೆಲ್ಲ ನೋಡಿಕೊಂಡು ಅಪ್ಲೈ ಮಾಡಿ. ಮತ್ತು ಇಲ್ಲಿ ಅವ್ರದ್ದು ಎಚ್ ಆರ್ದು ಕೂಡ ಇಮೇಲ್ ಅಡ್ರೆಸ್ ಕೊಟ್ಟಿದ್ದಾರೆ, ಅದನ್ನ ನೋಡ್ಕೊಂಡು ಕೂಡ ಅಂತಂದರೆ ನೀವು ಸುಮ್ಮ ಸುಮ್ಮನೆ ಕಳ್ಸೋದಲ್ಲ, ಚೆನ್ನಾಗಿ ಅಂತಂದರೆ ಸಬ್ಜೆಕ್ಟ್ ಲೈನು ಸಬ್ಜೆಕ್ಟ್ ಏನಿರಬೇಕು ಅಂತಂದರೆ ಈ ಜಾಬ್ದು Infosys customer service job role ಅಂತ ಅಂದ್ಬಿಟ್ಟು, next I hope doing well ಅಂದ್ಬಿಟ್ಟು, ಸೊ ನಿಮ್ದೇನು ಇರುತ್ತೆ, ನಿಮ್ದು ಏನು ಸ್ಕಿಲ್ಸ್ ಇರುತ್ತೆ ಅದನ್ನೆಲ್ಲ ಹಾಕ್ಬಿಟ್ಟು ನೀವು ಯಾವ ಥರ best fit for this role ಅಂತ ಹೇಳ್ಬಿಟ್ಟು ಸೆಂಡ್ ಮಾಡಿ. ನೆಕ್ಸ್ಟು ಫಾಲೋ ಅಪ್ ಕೂಡ ಮಾಡಿ. ಲಿಂಕ್ಡಿನಲ್ಲೂ ಕೂಡ ಕನೆಕ್ಷನ್ ಕಳಿಸಿ, ಲಿಂಕ್ಡಿನಲ್ಲೂ ಮೆಸೇಜ್ ಮಾಡಿ, ಇಮೇಲಲ್ಲಿ ಕಳಿಸಿರೋದು ಕೂಡ ಒಂದ್ಸಲ ಮೆಸೇಜ್ ಮಾಡಿ. ಬೇಗ ಎಲ್ಲರೂ ನೋಡ್ಕೊಂಡು ಅಪ್ಲೈ ಮಾಡಿ. ಎಷ್ಟೊಂದು ಜಾಬ್ಸ್ ಎಲ್ಲ ನಾನು ಎಕ್ಸ್ಪೈರ್ ಆದಮೇಲೆ ಬರ್ತೀರಾ, ಸೊ ನೋಟಿಫಿಕೇಷನ್ ಆನ್ ಮಾಡ್ಕೊಂಡಿರಿ, ಬೇಗ ಬೇಗ ನೋಡ್ಕೊಂಡು ಅಪ್ಲೈ ಮಾಡಿ ಎಲ್ರಿಗೂ. ಜಸ್ಟ್ ಫಿಫ್ಟಿ ಮಿನಿಟ್ಸ್ ಆಗಿದೆ ಇದು ರೋಲ್ ಬಿಟ್ಟು. ಸೊ ಎಲ್ರಿಗೂ ಆಲ್ the best. ಮುಂದಿನ ವೀಡಿಯೋದಲ್ಲಿ ಮತ್ತೆ ಮೋರ್ ಜಾಬ್ ಅಪ್ಡೇಟ್ ಒಂದಿಗೆ ಸಿಗೋಣ. ಅಲ್ಲಿವರೆಗೆ have a nice day, bye, thank you.